ಛೇ, ಇದೇನಪ್ಪ ಇದು, ನನ್ನ ಜೀವನದಲ್ಲಿ ಏನೇನೋ ಆಗ್ತೈತಿ. ಹಾ, ಅಲ್ಲ, ಕೆಲ್ಸಕ್ಕೆ ಬಾರ್ದೇರು ಕದ್ದು ಕಳ್ತನ ಮಾಡ್ಕೊಂಡು ಜೈಲಿಗೆ ಹೋಗಿ ಬಂದಿರೋ ಆ ಸೇಳಿ ತಗೆಲ್ಲನ ನಾನು ಎದ್ರಕೊಂಡು ಜೀವನ ಮಾಡ್ಬೇಕಾಗೈತಿ. ಆ ಮನೆಯಾಳ್ ಸೇಳಿ ಹೆಂಗೋ ಬಾಯಿ ಬಿಡಿಸ್ಬಿಟ್ಲು ಅಂತವ್ರ ಮನೆಗೆ ನಡೆದಿರೋ ವಿಷಯನೆಲ್ಲ ತಿಳ್ಕೊಂಡು ಈಗ ಎದರ್ತಾಳ ನಾನೇನು ನಿನ್ ಗಂಡಗೆ ಹೇಳ್ತೀನಿ, ನಿಮ್ಮ ಅತ್ತಿಗೆ ಹೇಳ್ತೀನಿ, ಅದನ್ನ ಹೇಳ್ತೀನಿ, ಇದನ್ನ ಹೇಳ್ತೀನಿ ಅಂತಾನ. ಹ್ಮ್ ಅಯ್ಯೋ, ನೇತ್ರನ ಮಕ್ಕಳು ನಾಮಕರಣಕ್ಕೆ ಹೋದಾಗ ನನಗಂತೂ ಮನಸ್ಸೇ ಇಲ್ಲ ಹೋಗತ್ತ. ಹ್ಮ್ ಅಲ್ಲೆಲ್ಲರೂ ಖುಷಿ ಖುಷಿಯಾಗಿ ನಾಮಕರಣ ಮಾಡ್ತಿದ್ರೆ ನನಗೆ ನಂದೇ ಯೋಚನೆ ಆಗಿತ್ತು, ಏನಪ್ಪ ಇದು ಈ ಥರ ಆಗೋಯ್ತು ಅಂತನ. ಹ್ಮ್ ಛೇ, ಏನು ಮಾಡೋದು? ಈ ಪ್ರಾಬ್ಲಮ್ ಹೆಂಗಪ್ಪ ಬಗೆಹರಿಸ್ಕೊಂಬದು? ಹ್ಮ್ ನಮ್ಮಮ್ಮನೂ ಅಷ್ಟೇ ಪಾಪ, ಹಿಂಗಾದ್ರೂ ಮಾಡಿ ತವ್ರ ಮನೆಗೆ ಬರಂಗ್ ಮಾಡಬೇಕು ಅಂತನ ಯೋಚನೆ ಮಾಡ್ತಾ ಐತಿ. ಹೆಂಗೋ ನಮ್ಮ ಮಾವನ್ನ ಕರ್ಕೊಂಡು ಹೋದ್ರೆ, ಹೇಳಿದ್ರೆ ನಮ್ಮ ಮಾವನ ಮಾತು ಕೇಳ್ಬೋದು ಅನ್ಸುತ್ತೆ. ನಮ್ಮಪ್ಪಯ್ಯ, ನಮ್ಮ ಅಣ್ಣಯ್ಯ, ನಮ್ಮ ಅಜ್ಜಿ ಎಲ್ಲನ. ನಮ್ಮಪ್ಪಯ್ಯ ಒಂದು ಒಪ್ಕೊಂಡ್ರೆ ಸಾಕು, ಅವರೆಲ್ಲ ಒಪ್ಕೊಂಡೇ ಒಪ್ಕೊಂತಾರೆ, ನಮ್ಮ ಅಜ್ಜಿ ನಮ್ಮ ಅಣ್ಣಯ್ಯ. ಹ್ಮ್ ಅವ್ರದ್ದೇನಿದಿಲ್ಲ. ಏನೋ ಮಾಡಕ್ಕೋಗಿ ಇನ್ನೇನೋ ಆಗಿ ನಾನೇ ತಗಲಾಕೊಂಡು ಈಗ ಒಬ್ಳೇ ಅನುಭವಿಸಂಗಾಯ್ತು. ಹೇಳಂಗೂ ಇಲ್ಲ ಬಿಡಂಗೂ ಇಲ್ಲ ಮನೆಯಾಗೆ. ಹ್ಮ್ ಥು. ಥು.
ರಾಣಿ, ರಾಣಿ, ಏನಾಯ್ತು ನಿನಗೆ? ಹಾಂ, ಯಾಕೆ ಹಿಂಗೆ ಮಾತಾಡ್ಕೊಂತ ಇದೀಯ ಒಬ್ಳೇನೆ?
ಆ, ರೀ, ಯಾವಾಗ ಬಂದ್ರಿ? ಈ-
ನೀನು ಒಬ್ಳೆ ಮಾತಾಡ್ಕೊಂತಿದ್ದಲ್ಲ, ಏನೋ ಮಾಡಕ್ ಹೋಗಿ ಇನ್ನೇನೋ ಆಗಿ ನಾನೇ ತಗ್ಲಾಕಂತೀನಿ ಅಂತನ ಆವಾಗಲೇ ಬಂದೆ. ಏನು ಮಾಡ್ದೆ? ಹಾಂ, ಏನು ಮಾಡ್ದೆ ಅಂತದ್ದ?
ಅಯ್ಯೋ ದೇವ್ರೇ, ಇದೇನಪ್ಪ ಇದು? ಓ, ಅದೇನೋ ಹೇಳ್ತಾರಲ್ಲ, ಕಷ್ಟಗಳು ಬಂದ್ರೆ ಒಂದಿಂದ ಒಂದು ಒಂದಿಂದ ಒಂದು ಬರ್ತವೆ ಅಂತಾನ, ಹಂಗಾಯ್ತಾಯ್ತಲ್ಲ ಈಗ. ನನ್ನ ಗಂಡ ಎಲ್ಲ ಕೇಳಿಸ್ಕೊಬಿಟ್ನ. ಅಯ್ಯೋ, ಏನ್ ಮಾಡೋದೀಗ? ಏನ್ ಹೇಳೋದಪ್ಪ?
ರಾಣಿ, ರಾಣಿ, ನಿನ್ನೆ ಕೇಳ್ತಾ ಇರೋದು, ಏನಾಯ್ತು ಹೇಳು, ಏನು ಮಾಡ್ದೆ? ಮಾಡಬಾರ್ದಾ? ಹಾಂ, ಏನಾದ್ರೂ ಎಡವಟ್ ಮಾಡ್ದ ತಿರ್ಗಾನ?
ಆ, ಎಡವಟ್ಟ? ನಾನೇನ್ರಿ ಮಾಡ್ದೆ ಎಡವಟ್ಟ? ನೀವ್ ಯಾಕೆ ಹಿಂಗ್ ಕೇಳ್ತಾ ಇದ್ದೀರಾ? ಆ? ಆ,
ನೀನೇ ಈಗ ಈಗ ತಾನೇ ನೀನು ಒಬ್ಳೆ ಮಾತಾಡ್ಕೊಂತಿದ್ದಲ್ಲ, ಏನೋ ಮಾಡಕ್ಕೋಗಿ ಇನ್ನೇನೋ ಆಗುತ್ತೆ, ನಾನೇ ತಗಲಾಕಂತೀನಿ, ಯಾಕಪ್ಪ ಹಿಂಗಾಯ್ತು ಅಂತ ನಾನು ಮಾತಾಡ್ಕೊಂತಿದ್ದೆ. ಹಾಂ, ಈಗ ತಾನೇನಾ ಅಲೇನೆ ಏನಾಯ್ತು, ನಾನೇನು ಮಾಡಿದೆ ಅಂತ ಕೇಳ್ತೀಯಾ? ಹಾಂ, ನೀನೇ ಹೇಳಿತ್ತಾನೆ, ಅದೇನು ಏನು ಮಾಡಿದ್ಯಾ ಅಂತ ನಾ ಹೇಳು.
ನಾನಾ? ಅಯ್ಯೋ, ನಾನು ನನ್ನ ಬಗ್ಗೆ ಅಲ್ಲ ಬಿಡ್ರಿ, ಏನೋ ಶಿಲ್ಪನ ಬಗ್ಗೆ ಯೋಚನೆ ಮಾಡ್ತಿದ್ದೆ. ಅವಳದು ಏನ್ ಹಿಂಗಾಯ್ತು, ಅವ್ರ ತವ್ರ ಮನೇನೂ ಇಲ್ಲ ಗಂಡನ ಮನೇನೂ ಇಲ್ಲ ಅನ್ನಂಗಾಗಿದೆ, ಅದಕ್ಕೆ ಪಾಪ ಆ, ಅಂತ ಮಾತಾಡ್ತಿದ್ದೆ ಅಷ್ಟೇ. ಅವಳೇನೋ ಮಾಡಕ್ಕೋಗಿ ಇನ್ನೇನೋ ಮಾಡಿ ತಗಲಾಕೊಂಡ್ಲು ಅಂತ ಹೇಳ್ತಿದ್ದೆ ಅಷ್ಟೇನೆ. ನನ್ನ ಬಗ್ಗೆ ಅಲ್ಲ. ನಾನೇನ್ ಮಾಡ್ಲಿ? ನಾನೇನು ಅಂತ ಅದೇನು ಮಾಡಕ್ ಮಾಡಬಾರ್ದೇನು ಮಾಡಕ್ ಹೋಗಿಲ್ಲ ಬಿಡ್ರಿ. ಹ್ಮ್.
ಹೌದಾ? ಮತ್ತೆ ನಾನು ನೋಡ್ತಲೇ ಇದ್ದೀನಿ, ಗಮನಿಸ್ತಾ ಇದ್ದೀನಿ, ನೀನು ನಿನ್ನ ತವ್ರ ಮನೆಗೆ ಹೋಗಿ ಬಂದಾಗಿಂದನ ಯಾಕೋ ಒಂಥರ ಇದೆಯಾ, ಸಪ್ಪಗಿರ್ತೀಯ, ಏನೋ ಮಾತಾಡ್ಸಿದ್ರೆ ಜಲ್ದಿ ಮಾತಾಡಲ್ಲ, ಏನೋ ಯೋಚನೆ ಮಾಡ್ತಿರ್ತೀಯ, ಹ್ಞೂ ಏನೋ ಉತ್ಸಾಹನೇ ಇಲ್ಲ ನಿಂತಗೆ, ಏನೋ ಒಂದು ಗೊಣಿ ಕಲ್ತಾನೆ ಇರ್ತೀಯ, ಯಾರನ್ನೋ ಬೇಕಂತಿರ್ತೀಯ ಯಾವಾಗಾದ್ರೂ ಒಬ್ಳೇ ಇದ್ದಾಗ. ಯಾಕೆ? ಹಾಂ, ಏನಾಯ್ತು? ಹಾಂ?
ಓ, ನಾನು ಸಪ್ಪಗಿರೋದಕ್ಕೆ ನನ್ನ ಗಂಡಗೆ ಅನುಮಾನ ಬಂದೈತಿ, ನಾನೇನೋ ಮಾಡಬಾರ್ದು ಮಾಡಿ ತಪ್ಪು ಮಾಡಿ ಸಿಗಾಕೊಂಡಿದ್ದೀನಿ ಅಂತನ. ಅಯ್ಯಯ್ಯೋ, ಇನ್ಮೇಲೆ ಹಂಗಿರಬಾರ್ದು. ನನ್ನ ಗಂಡನ ಎದುರಿಗಾದ್ರೂ ನಗ್ನಗ್ತಾ ಇರಬೇಕು. ಹ್ಞೂ, ಇಲ್ದಿದ್ರೆ ಅನುಮಾನ ಬಂದ್ಬಿಡುತ್ತೆ, ಏನಾಗಿದೆ ಏನು ಎತ್ತ ಅಂತನ. ಹೌದೌದು, ಅಂತ ಅವ್ರ ಮನೆಯವರು ನನ್ನ ಒದ್ದು ಓಡ್ಸ್ಯಾರ ಎಂಬುದು ಗೊತ್ತಾದರೆ ಇಲ್ಲೂ ನನಗೆ ಮರ್ಯಾದೆ ಇರಲ್ಲ. ಹ್ಞೂ.
ಏ ರಾಣಿ, ನಿನ್ನೆ ಕೇಳ್ತಾ ಇರೋದು ಯಾಕೆ, ಏನಾಯ್ತು ಅಂತನಾ?
ಅಯ್ಯೋ, ಅದೇನು ಇಲ್ಲ ಕಣ್ರಿ, ನಮ್ಮ ಅಜ್ಜಿಗೆ ಹುಷಾರಿರ್ಲಿಲ್ಲ, ಅದಕ್ಕೇನೆ <laughs> ನನಗೆ ಚಿಂತೆ ಆಗಿತ್ತು, ನಮ್ಮ ಅಜ್ಜಿಗೆ ಯಾಕಪ್ಪ ಹಿಂಗಾಯ್ತು ಅಂತನ. ಹಾ, ಪಾಪ ತುಂಬಾ ಸುಸ್ತು ಅಂತನ ಮನೆ ಕಂಡಿದ್ರು ನಾನು ಬರ್ಬೇಕಾದ್ರೆ ಊರಿಂದನ, ಅದಕ್ಕೆ ನನಗೆ ಅವ್ರದ್ದೇ ಚಿಂತೆ. ಹಾ, ಅದಕ್ಕೆ ಸ್ವಲ್ಪ ಸಪ್ಪಗಿದ್ದೆ ಅಷ್ಟೇನೆ. ಹಾ, ಇನ್ನೇನು ಇಲ್ಲ. ನೀವು ಊಟ ಮಾಡ್ತೀರಾ?
ಹೌದಾ? ಮತ್ತೆ ಅವತ್ತು ಊರಿಂದ ಬಂದಾಗ ಏನು ಹೇಳಲೇ ಇಲ್ಲ. ಕೇಳಿದಕ್ಕೆ ಏನೋ ಶಿಲ್ಪಂಗೇನೋ ಸರ್ಪ್ರೈಸು ಊಟ ಹಾಕಕ್ಕೆ ಕರೆದಿದ್ರು, ಹಂಗೆ ಹಿಂಗೆ ಅಂತಂದೆ. ಹಾಂ, ಈಗ ನೋಡಿದ್ರೆ ಅಜ್ಜಿಗೆ ಹುಷಾರಿಲ್ಲ ಅಂತ ಹೇಳ್ತಾ ಇದ್ಯಾ?
ಅಯ್ಯೋ, ಅದನ್ನೆಲ್ಲ ಇನ್ನೇನು ಹೇಳೋದು ಅಂತ ನಾನು ಸುಮ್ಮನಾಗಿದ್ದೆ ಅಷ್ಟೇನೆ ಬಿಡಿ. ಹಾ, ಹುಷಾರಾಗ್ತಾರೆ ನಮ್ಮ ಅಜ್ಜಿ. ಹಾ ಹಾ.
ಹೌದಾ? ಅಯ್ಯೋ, ಹುಷಾರಿಲ್ಲ ಅಂತ ಹೇಳ್ತಾ ಇದ್ಯಾ? ಹಾಂ ಸರಿ, ಹೋಗಿ ನೋಡ್ಕೊಳ್ಳೋಣ ಬರ್ಬೋದಾಗಿತ್ತು. ಆ, ನಾನು ನೀನು ನಾಳೆ ಹೋಗಿ ನೋಡ್ಕೊಂಬರೋಣವಾ, ನಿಮ್ಮ ಅಜ್ಜಿ ಹುಷಾರಾಗಿದ್ದಾರೋ ಹೆಂಗೆ ಅಂತನ? ಹಾಂ.
ಅಯ್ಯೋ ದೇವ್ರೇ, ಏನೋ ಮಾಡಕ್ಕೋಗಿ ಏನೋ ಆಗ್ತೈತಲ್ಲಪ್ಪ. ಹುಷಾರಿಲ್ಲ ಅಂತಂದ್ರೆ ನನ್ನ ಗಂಡ ಹೋಗಿ ನೋಡ್ಕೊಂಬರೋಣ ಅಂತಾನೆ, ನನ್ನೇ ತವ್ರ ಮನೆಗೆ ಬಿಡ್ಕೊಂಬಲ್ಲ. ಇನ್ನ ನನ್ನ ಗಂಡ ಏನಾದ್ರೂ ಅಲ್ಲಿಗೆ ಹೋದ್ರೆ ನನ್ನ ವಿಷಯ ಎಲ್ಲ ಬಟಾ ಬಯಲಾಗುತ್ತೆ. ಆಮೇಲೆ ಏನೂ ಇಲ್ಲ, ಬಾಯಿಗೆ ಬಂದಂಗೆ ಬೈತಾನೆ, ಇಲ್ಲಿ ಮರ್ಯಾದಿರಲ್ಲ ನನ್ನ ಮನೆಗೆ. ಈಗ ಹೆಂಗೋ ಅತ್ಲಾಗೆ ಚೆನ್ನಾಗಿದ್ದೀವಿ, ಈಗ ಅದನ್ನು ತವ್ರ ಮನೇಲೂ ಹಾಳು ಮಾಡ್ಕೊಂಡಿದ್ದೀನಿ, ಗಂಡನ ಮನೆಗೂ ನನಗೆ ಮರ್ಯಾದೆ ಇಲ್ದಂಗೆ ಆಗುತ್ತಲ್ಲಪ್ಪ. ನನ್ನ ಗಂಡಂಗೆ ಏನಾದರೂ ಈ ವಿಷಯ ಗೊತ್ತಾದ್ರೆ. ಅಯ್ಯಯ್ಯೋ, ಈಗ ಏನಪ್ಪ ಹೇಳೋದು ನನ್ನ ಗಂಡನ್ಗೆ, ಏನು ಹೇಳಿ ಸಮಾಧಾನ ಮಾಡೋದು, ಒಂದು ಗೊತ್ತಾಗಲ್ಲ. ಹೋಗತ್ತಾ ಎಷ್ಟು ಅಂತ ನಾನು ಸುಳ್ಳು ಹೇಳ್ಕೊಂಡು ಜೀವನ ಮಾಡೋಣ. ಊರಿಂದ ಬಂದಾಗಿಂದ ಸುಳ್ಳಿನ ಮೇಲೆ ಸುಳ್ಳು, ಸುಳ್ಳಿನ ಮೇಲೆ ಸುಳ್ಳು ಹೇಳ್ಕೊಂಡು ಸಾಕಾಗ್ಬಿಟ್ಟೈತೆ. ಅಯ್ಯೋ, ಯಾಕಪ್ಪ ಬೇಕು ಈ ಜೀವನ, ಇಂಥ ಸುಳ್ಳು ಹೇಳ್ಕೊಂಡು ಜೀವನ ಮಾಡೋವಂಥದ್ದು ಅನ್ಸುತ್ತೆ. ಅಯ್ಯಯ್ಯೋ, ಏನು ಮಾಡಲಿ ಈಗ ನಾನು? ಈ ಇವರು ಸುಮ್ಮನಿರಲ್ಲಪ್ಪ, ಏನಾನ ಒಂದು ಕೆಣಿಕೊಂಡು ಬರ್ತಾರೆ, ಏನಾನ ನಾನು ಏನೋ ಹೇಳಕ್ಕೋ ಏನೇನೋ ಹೇಳಿ ತಗಲಾಕಂತೀನಿ. ದೇವ್ರೇ ನನ್ ಕಾಪಾಡಪ್ಪ, ನನಗಂತೂ ಸಾಕಾಗೋಗಿದೆ ಸುಳ್ಳು ಹೇಳಿ ಹೇಳಿನ. ಹಾಂ, ಸುಳ್ಳು ಒಂದಲ್ಲ ಒಂದು ದಿವಸ ನಾನೇ ಎಲ್ಲಿ ಬಾಯ್ ಬಿಡ್ತೀನೋ ಅನ್ನಿಸ್ತೈತಿ. ಆ ಹೇಳಿ ಬೇರೆ ಮನೆಯಾಳಿ ಅವಳೊಂದು ಕಡೆಗೆ ಎದುರಿಸ್ತಾಳೆ ಹೇಳ್ತೀನಿ ಅಂತನ. ಹಾಂ, ನನ್ನ ಗಂಡ ಬೇರೆ ಈಗ ಒಂದು ಸುಳ್ಳು ಹೇಳಿ ತಗಲಾಕೊಂಡಿದ್ದೀನಿ, ಈಗ ಏನು ಹೇಳೋದು? ಅಯ್ಯೋ.
ರಾಣಿ, ಏ ರಾಣಿ, ಅಯ್ಯ ಏನಾದ್ರೂ ಕೇಳಿದ್ರೆ ಸಾಕು ಅತ್ಲಾಗ ತಿರ್ಕೊಂಡು ಏನೋ ಯೋಚನೆ ಮಾಡ್ತೀಯಲ್ಲಿ. ಹಾ, ಏನಾಯ್ತು? ಸರಿಯಾಗಿ ಮಾತಾಡೋದು ಕಲ್ತ್ಕ ಮೊದ್ಲು. ಮಕ್ಕಕ್ಕೆ ಮಕ್ಕ ಕೊಟ್ಟು ಸುಮ್ಮನೆ ಎತ್ಲಾಗೋ ನೋಡ್ಕೊಂಡು ಏನೋ ಯೋಚನೆ ಮಾಡಬೇಡ. ಏನು ಅಂತನ ಸರಿಯಾಗಿ ಹೇಳು.
ಏನ್ರಿ?
ನಾನು ಹೇಳಿದ್ದು ಅರ್ಥ ಆಗ್ಲಿಲ್ವಾ? ಎರಡೆರಡು ಸರಿ ಹೇಳ್ಬೇಕಲ್ಲ ನಿನಗೆ, ಯಾಕೆ ಹಿಂಗೆ ಆಡ್ತಾ ಇದ್ಯಾ? ನಿಮ್ಮ ಅಜ್ಜಿಗೆ ಹುಷಾರಿಲ್ವಲ್ಲ, ಹೋಗಿ ನೋಡ್ಕೊಂಬರೋಣ, ನಾನು ನಿಮ್ಮೂರ್ಗೆ ಹೋಗಿ ಜಾಸ್ತಿ ದಿನ ಆಯ್ತು, ನೋಡ್ಕೊಂಬಂದಂಗೆ ಆಗುತ್ತೆ ಅಂತ ಹೇಳ್ದೆ. ಅದಕ್ಕೆ ಅತ್ಲಾಗ ತಿರ್ಕೊಂಡು ಏನೋ ಯೋಚನೆ ಮಾಡ್ತಾ ಇದೆಯಲ್ಲ, ಏನಾಗಿತ್ತು ನಿನಗೆ? ತಲೆಗಿಲೆ ಕೆಟ್ಟೈತಾ? ನೆಟ್ಟಿಗೆ ಮಕ್ಕಕ್ಕೆ ಮಕ್ಕ ಕೊಟ್ಟು ಮಾತಾಡೋದು ಕಲ್ತ್ಕ ಮೊದ್ಲು. ಮಾತಾಡ್ತಾ ಇದ್ರೆ ಸುಮ್ಮನೆ ಅತ್ಲಾಗ ತಿರ್ಕೊಂಡಲ್ಲ ಮಾತಾಡೋದು. ಹಾ.
ಅಯ್ಯೋ, ಅದು ಏನು ಇಲ್ಲ. ಏನು ಯೋಚನೆ ಮಾಡ್ತಿದ್ದೆ ಅಂದ್ರೆ, ನಿಮ್ಗೆ ಇಲ್ಲೇ ಬೇಜಾನ್ ಕೆಲಸ ಐತಲ್ಲ, ಅಲ್ಲಿ ನಮ್ಮ ಅಜ್ಜಿ ಇಷ್ಟೊತ್ತಿಗೆ ಹುಷಾರಾಗಿರ್ತಾರೆ ಕಣ್ರಿ. ನೀವ್ ಹೋಗಿ ಏನ್ ನೋಡ್ಕೊಳ್ಳೋದ್ ನೋಡೋದೇನ್ ಬೇಡ, ಇನ್ನು ಸ್ವಲ್ಪ ದಿನ ಇರ್ರಿ. ಆಮೇಲೆ ಬೇಕಂದ್ರೆ ಯಾವ್ದಾದ್ರು ಹಬ್ಬ ಗಿಬ್ಬ ಬರ್ತಾವಲ್ಲ, ಗೌರಿ ಹಬ್ಬನೋ ಗಣೇಶ ಹಬ್ಬನೋ, ಅವಾಗ ಬೇಕಂದ್ರೆ ಹೋಗ್ಬೋದು. ಈಗ ಕೆಲಸ ಬಿಟ್ಟು ಹೋಗ್ತಾರ? ಹಾ, ಬೇಡ. ಹೊಲ್ದಾಗ ಬೇರೆ ಎಲ್ಲ ಕೆಲಸಗಾರರು ಬರ್ತಾರೆ, ರಾಗಿ ಬೇರೆ ಕೊಯ್ಬೇಕು ಅಂತಿದ್ರಿ. ಹಾ, ಕೆಲಸ ಬಿಟ್ಟು ಹೋಗ್ತಾರೆ ಏನ್ರಿ? ನಮ್ಮಜ್ಜಿ ಹುಷಾರಾಗಿರ್ತಾರೆ ಬಿಡ್ರಿ, ಪರವಾಗಿಲ್ಲ. ಅಲ್ಲೆಲ್ಲ ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮಮ್ಮ ಎಲ್ಲ ಇದಾರಲ್ಲ, ನೋಡ್ಕೊಂತಾರೆ, ಪರವಾಗಿಲ್ಲ. ನೀವೇನು ಹೋಗ್ಲಿಲ್ಲ ಅಂತಂದ್ರೆ ಅವ್ರೇನ್ ಬೈಕಮಲ್ಲ, ಗೊತ್ತಿದೆ ನಮ್ಮ ಮನೆ ಪರಿಸ್ಥಿತಿನ ಅವ್ರಿಗೆ. ರಮೇಶ, ರಮೇಶ, ಯಾಕೆ ಏನಾಯ್ತು?
ಏನೂ ಇಲ್ಲಮ್ಮ, ಇವ್ರ ಅಜ್ಜಿಗೇನೋ ಹುಷಾರಿಲ್ಲ ಅಂತ ಅಂತಿದ್ಲು, ಅದಕ್ಕೆ ನಾಳೆ ಹೋಗಿ ನೋಡ್ಕೊಂಬರೋಣ ಅಂತಂದ್ರೆ ಬೇಡ, ಇಲ್ಲೇ ಕೆಲಸ ಐತೆ, ಇಷ್ಟೊತ್ತಿ ಹುಷಾರಾಗಿರುತ್ತೆ ನಮ್ಮ ಅಜ್ಜಿ ಅಂತ ಹೇಳ್ತಾ ಇದ್ದಾಳೆ. ಹಾ, ನನಗೂ ಜಾಸ್ತಿ ದಿನ ಆಗಿತ್ತಲ್ವ, ಹೋಗಿ ಹೋಗಿ ನೋಡ್ಕೊಂಬಂದಂಗೂ ಆಗುತ್ತೆ ಅಂತ ಅನ್ಕಂಡೆ. ಇವಳು ಯಾಕೋ ಬೇಡ ಅಂತ ಹೇಳ್ತಿದ್ದಾಳೆ.
ಯಾಕೆ ರಾಣಿ? ಅವರೇನು ಸಂಬಂಧಿಕರಲ್ವಾ? ನಿಮ್ಮಜ್ಜಿ ಪಾಪ ವಯಸ್ಸಾಗೈತೆ, ಹುಷಾರಿಲ್ಲ, ಹೋಗಿ ನೋಡ್ಕೊಂಬರ್ರಿ ಇಬ್ರುನು. ಹಾ, ಪಾಪ ತಿರ್ಗಿ ಬೈಕೆಮಲ್ವಾ ನೋಡು ಹುಷಾರಿಲ್ಲ ಅಂತಾನ ಹೇಳಿದ್ರು ಯಾರು ಬರ್ಲಿಲ್ಲ ಅಂತನ ನಿಮ್ಮಜ್ಜಿ ನಿಮ್ಮಮ್ಮ ಎಲ್ಲ ಬೈಕೆಮಲ್ವೇನೆ? ಹೋಗು ನೋಡ್ಕೊಂಬರೋಗ್ರಿ. ಹಂಗಲ್ಲ ಅಜ್ಜಿ, ಅಲ್ಲ ಅತ್ತೆ, ಅದು ಮೊನ್ನೆ ಇನ್ನು ನಾನು ಊರಿಂದ ಬಂದಿದ್ದೀನಿ. ಇಲ್ಲಿ ಬಂದು ಒಂದ್ ವಾರ ಏನೋ ಆಯ್ತೇನೋ ಅಷ್ಟೇನೆ, ಒಂದು ವಾರ ಒಂದು ಹತ್ತು ದಿವಸ ಆಯ್ತು ಅಷ್ಟೇನೆ. ಈಗ ತಿರ್ಗಾ ಹೋಗೋದು ಏನು ಬೇಡ ಅಂತನ. ನಮ್ಮ ಅಜ್ಜಿ ಇಷ್ಟೊತ್ತಿಗೆ ಹುಷಾರಾಗಿರ್ತಾರೆ, ಸುಮ್ಮನೆ ಯಾಕೆ ಪಾಪ ಇಲ್ಲಿ ಬೇರೆ ಕೆಲಸ ಎಲ್ಲ ಬಿಟ್ಟು ಹೋದ್ರೆ ಚೆನ್ನಾಗಿರಲ್ಲ. ಆಮೇಲೆ ಮುಂದಿನ ತಿಂಗಳು ಯಾವಾಗಾದ್ರೂ ಗೌರಿ ಹಬ್ಬಕ್ಕೋ ಯಾವಾಗಾದ್ರೂ ಹಬ್ಬಕ್ಕೆ ಹೋಗೋಣ ಅಂತನ. ಸುಮ್ಮನೆ ಈಗ ಏನು ಕೇಳ್ರಿ, ಹಾ ಏನು ಅಷ್ಟೊಂದೇನು ಸೀರಿಯಸ್ ಏನಿಲ್ಲ, ಸುಮ್ಮನೆ ಏನೋ ಸೊಂಟ ನೋವು, ಕೈಕಾಲು ನೋವು, ವಯಸ್ಸಾದ್ಮೇಲೆ ಇದ್ದಿದ್ದೆ ಅಲ್ಲ ಆ ಥರ ಅಂತದಷ್ಟೇ ಕಾಯಿಲೆ, ಇನ್ನೇನು ಸೀರಿಯಸ್ ಅಂತ ಏನು ಇಲ್ಲ ಅತ್ತೆ, ಅದಕ್ಕೆ ಏನು ಬೇಡ ಅಂತ ಹೇಳ್ದೆ ಅಷ್ಟೇನೆ. ಹೌದಾ, ಸರಿ ಸರಿ ಆಯ್ತು ಬಿಡು. ಹಾ, ವಯಸ್ಸಾದ್ಮೇಲೆ ಎಲ್ಲಾರ್ಗೂ ಕೈಕಾಲು ನೋವು ಎಲ್ಲ ಇದ್ದಿದ್ದೇನೆ ಬಿಡು. ಏ ರಮೇಶ, ಹೊಲ್ದಾಗೇನೋ ರಾಗಿ ತೆನೆ ಬಂದೈತಲ್ವೇನೋ? ಯಾರು ನಾನು ಕೂಲಿಯರ್ ಕರೀಲೇನೋ ಕೊಯ್ಯಕ್ಕೆ?
ಹೌದಮ್ಮ ಕರಿ, ನಾಳೆಯಿಂದ ನಾ ಕೊಯ್ಯನ. ಇನ್ನೇನ್ ಮಾಡ್ತೀಯ, ರಾಣಿನೂ ಬೇಡ ಅಂತ ಇದ್ದಾಳೆ, ಅವ್ರ ಅಜ್ಜಿ ನೋಡ್ಕೊಂಬರೋದು, ನಾಳೆಯಿಂದನೇನೆ ಕೊಯ್ಯನ. ಹಾ
ಸರಿಯಪ್ಪ ಆಯ್ತು, ನಾನು ಹೋಗಿ ಕೂಲಿಯರ್ನ ಕರೆದು ಬರ್ತೀನಿ, ನೀನು ಹಂಗೆ ಕುಡುಗುಲೆಲ್ಲ ಒಂದಿಸ್ಕ ತೆನೆ ಕೊಯ್ಯಕ್ಕೆ. ಹಾ, ಒಂದಿಷ್ಟು ಅಲ್ಲಿನ ಕುಡುಗುಲೆಲ್ಲ ಜೋಡಿಸ್ಕ, ಎಲ್ಲೆಲ್ಲಿದ್ದಾವೆಲ್ಲನ ನಾನು ಹೋಗಿ ಈಗ ಹೇಳಿ ಬರ್ತೀನಿ. ಹಾ ರಾಣಿ, ನೀನು ಹೋಗಿ ಯತನ ಸಾರ್ಗಿರು ಮಾಡಿ. ಸರಿ ಅತ್ತೆ ಸರಿ. ಹಾ ರೀ, ಕುಡುಗುಲ ತಗೊಂಡು ಇಕ್ಕ ಹೋಗ್ರಿ, ನಾನಿಲ್ಲೇ ಹೊರಗಡೆ ಹೋಗಿ ಬರ್ತೀನಿ.
ಸರಿ ಆಯ್ತು ಬಿಡು. ಹಾ, ನಿಮ್ಮ ಅಜ್ಜಿ ನೋಡಕ್ ಹೋಗೋಣ ಅಂತ ಅನ್ಕೊಂಡಿದ್ವಿ, ಇನ್ನೇನು ಹುಷಾರಾಗಿರ್ತಾರೆ ಅಂತ ಹೇಳ್ತಾ ಇದ್ಯಾ. ಹ್ಮ್, ನಾಳೆಗೆ ತೆನೆ ಕೊಯ್ಯನ ಬಿಡು.
<laughs> ಸರಿ ಆಯ್ತು ಕಣ್ರಿ. ಅಯ್ಯೋ, ನಮ್ಮ ತವ್ರ ಮನೆಯವರು ಅಂದ್ರೆ ನಿಮ್ಗೆ ಎಷ್ಟೊಂದು ಪ್ರೀತಿ. ಹಾ, ಅವ್ರಿಗೂ ನಿಮ್ಮನ್ನ ನೋಡ್ಬೇಕು ಅಂತ ಆಸೆ, ಆದ್ರೆ ಏನ್ ಮಾಡೋದು, ನಮ್ಮ ಅಜ್ಜಿಗೆ ಬರಕ್ಕಾಗಲ್ವಲ್ಲ. ನಾವೇ ಹಬ್ಬಕ್ಕೆ ಯಾವಾಗಾದ್ರೂ ಹೋಗೋಣ ಬಿಡಿ, ಪರವಾಗಿಲ್ಲ. ಹಾ, ಹೋಗಿ ಕುಡುಗೋಲು ಎಲ್ಲಿ ಎಲ್ಲಿಟ್ಟಿದ್ರು ಎಲ್ಲ ನಾನು ಜೋಡಿಸ್ಕೊ ಹೋಗಿ, ನಾನು ಇಲ್ಲೇ ಹೋಗಿ ಬರ್ತೀನಿ. ಹಬ್ಬ ಯಪ್ಪ, ನನಗಂತೂ ಎದೆಗೆಲ್ಲ ಡಗ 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 ಅಂತ ಬಡ್ಕಮ್ಮದು. ಇದೇನಪ್ಪ ಇದು, ನಾನೇ ತಗ್ಲಾಕೊಂಡ್ಬಿಡ್ತಾ ಇದೀನಲ್ಲ, ನಾನಾಗಿ ನಾನು ಏನೇನೋ ಹೇಳಿ ಅಂತ ಬೈ ಹೋದಂಗಾಗಿತ್ತು. ಸದ್ಯನ ಮತ್ತೆ ಬಂದು ಹೆಂಗೋ ಬಚಾವ್ ಮಾಡಿದ್ರು. ಯಪ್ಪ, ಅಯ್ಯೋ, ಈ ಸುಳ್ಳು ಹೇಳಿ ಅದನ್ನ ಹಂಗೆ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಹಾಂ, ಅಯ್ಯೋ, ಆದ್ರೂ ಸತ್ಯ ಹೇಳೋಂಥ ಪರಿಸ್ಥಿತಿಲೂ ಇಲ್ಲ ನಾನು. ಹ್ಞೂ, ಏನು ಮಾಡೋದು, ನನ್ನ ಕರ್ಮ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.